Agni, forever on fire.
ನಾಳೆ ಮಹತ್ವದ ಬಹು ವರ್ಷಗಳ ಬೇಡಿಕೆಯ ಎತ್ತಿನಹೊಳೆ ಯೋಜನೆಗೆ ಸರ್ಕಾರ ಒಂದು ಕಡೆ ಚಾಲನೆ ಕೊಡ್ತಾ ಇದೆ. ಸಾಕಷ್ಟು ಜಿಲ್ಲೆಗಳಿಗೆ ಎತ್ತಿನಹೊಳೆ ಯೋಜನೆಯಿಂದ ಕುಡಿಯೋ ನೀರಿಗೆ ಅನುಕೂಲ ಆಗುತ್ತೆ ಅಂತ. ಎತ್ತಿನಹೊಳೆ ಯೋಜನೆಯಲ್ಲಿ ಅನುಕೂಲ ಆಗಲಿ, ಯಾವುದೇ ವ್ಯಕ್ತಿ ಇದರಲ್ಲಿ ಪಾತ್ರ ಇರಲಿ, ಅದು ಶ್ಲಾಘನೀಯವೇ. ಯಾಕೆಂದರೆ ಅನೇಕ ಜಿಲ್ಲೆಗಳಿಗೆ ಒಂದು ಕುಡಿಯೋ ನೀರು ಸಿಗುತ್ತೆ ಅಂತ ಹೇಳಿದ್ರೆ, ಕುಡಿಯೋ ನೀರು ಶಾಶ್ವತವಾಗಿ ಒಂದು ಸಿಗುತ್ತೆ ನೀರು ಅಂತ ಹೇಳಿದ್ರೆ ಅದು ಸುಮ್ಮನೆ ಮಾತಲ್ಲ, ಶಾಶ್ವತ ಯೋಜನೆಗಳಿವೆಲ್ಲವೂ ಕೂಡ. ಆದರೆ ಇಲ್ಲಿ ಏನಾಗ್ತಾ ಇದೆ, ಕ್ರೆಡಿಟ್ ವಾರ್ ಶುರುವಾಗ್ಬಿಟ್ಟಿದೆ. ರಾಜ್ಯ ಕಾಂಗ್ರೆಸ್ ನಾಯಕರಲ್ಲಿಯೇ ಕ್ರೆಡಿಟ್ ವಾರ್ ಶುರುವಾಗ್ಬಿಟ್ಟಿದೆ. ನಾನು ಮಾಡಿದ್ದು, ನಾನು ಮಾಡಿದ್ದು, ನಾನು ಮಾಡಿದ್ದು, ಓ ನಾನು ಅವತ್ತೇ ಹೇಳಿದ್ದೆ, ನಾನು ಮೊದಲೇ ಹೇಳಿದ್ದೆ, ನಾನು ಹೋರಾಟ ಮಾಡಿದೆ, ನಾನು ಅದಕ್ಕೆ ನೆಲ ಕೊಡಿಸ್ದೆ, ನಾನು ಜಲ ಬಿಡಿಸ್ದೆ, ಈ ಥರದ್ದು ಎಲ್ಲೋ ಒಂದಷ್ಟು ಶುರುವಾಗ್ಬಿಟ್ಟಿದೆ. ಯೋಜನೆಗೆ ಅನುಮತಿ ಕೊಡಿಸಿದ್ದೆ ನಾನು ಅಂತ ಹೇಳ್ತಾ ಇದ್ದಾರೆ ಮಾಜಿ CM Veerappa Moily ಅವರು. ಹಾಗಾಗಿ ಸ್ವಲ್ಪ ಚಾಲ್ತಿಗೆ ಬರ್ತಾ ಇರ್ತಾರೆ ವೀರಪ್ಪ ಮೊಯ್ಲಿ ಅವರು. ಈ ಒಂದು ಯೋಜನೆಗೆ ಒಪ್ಪಿಗೆ ಕೊಡಿಸಿದ್ದೆ ನಾನು ಅಂತ ಮಾಜಿ CM Veerappa Moily ಒಂದು ಕಡೆ ಹೇಳ್ತಾ ಇದ್ದಾರೆ. ಯೋಜನೆಗೆ ನೀವೇನೋ ಅನುಮತಿ ಕೊಡಿಸ್ಬಿಟ್ರಿ ಅಂತ ಹೇಳ್ತಾ ಇದ್ದೀರಿ, ಡಿಮ್ಯಾಂಡ್ ಮಾಡಿದ್ಯಾರು? ಯೋಜನೆ ಆಗಬೇಕು ಅಂತ ಡಿಮ್ಯಾಂಡ್ ಮಾಡಿದವನೇ ನಾನು ಅಂತ ಮುನಿಯಪ್ಪ ಅವರ ವಾದ. ಹಿಂದಿನ ಸರ್ಕಾರದಲ್ಲಿ ನಾನೇ ಶುರು ಮಾಡಿದ್ರಿ ಇದನ್ನು, ಇನ್ಯಾರೇ ಶುರು ಮಾಡಿದ್ರಿ ಇದನ್ನು, ನನ್ನ ಸರ್ಕಾರ ಬಂದಿತ್ತಲ್ಲ 2013 to 18, ಆಗ ಶುರು ಮಾಡಿದ್ದೆ ನಾನು ಅಂತೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಒಂದು ಕಡೆ ಹೇಳ್ತಾ ಇದ್ದಾರೆ. ಎಲ್ಲ ಕಾಮಗಾರಿಗಳು ನೆನೆಗುದಿಗೆ ಬಿದ್ದುಬಿಟ್ಟಿತ್ತು, ಇದಕ್ಕೆ ವೇಗ ಕೊಟ್ಟು ಅದನ್ನು ಕಂಪ್ಲೀಟ್ ಮಾಡಿಸ್ತೋನೆ ನಾನು ಅಂತ ಹೇಳಿ DK Shivakumar ಒಂದು ಕಡೆ ವಾದವನ್ನು ಮಾಡ್ತಾ ಇದ್ದಾರೆ. ಆಯ್ತಪ್ಪ, ನೀವು ಒಪ್ಪಿಗೆ ಕೊಡಿಸ್ಬಿಟ್ರಿ, ನೀವು ಹೋರಾಟ ಮಾಡಿಬಿಟ್ಟಿದ್ರಿ, ಆಯಿತಾ, ನೀವು ಜಾರಿ ಮಾಡಿಬಿಟ್ಟಿದ್ರಿ, ಕೆಲಸ ಆಗಬೇಕಾಗಿತ್ತಲ್ಲ, ಕೆಲಸ ಮಾಡಿಸಿದ್ಯಾರು? ಎಷ್ಟೋ ಕಡೆಗಳಲ್ಲಿ ನೆನೆಗುದಿಗೆ ಬಿದ್ದಿತ್ತು, ಕಾಮಗಾರಿ ಸರಿಯಾಗಿ ಆಗ್ತಾನೇ ಇರಲಿಲ್ಲ. ಈ ಕಾಮಗಾರಿ ಕಳೆದ ಒಂದು ವರ್ಷ ಒಂದೂವರೆ ವರ್ಷದಿಂದ ನಾನು ಅದ್ರ ಬಗ್ಗೆ ಇಂಟ್ರೆಸ್ಟ್ ಕೊಟ್ಟು ಅದನ್ನು ಕಂಪ್ಲೀಟ್ ಮಾಡಿಸ್ತೋ ನಾನು ಅಂತೇಳಿ DK Shivakumar ಒಂದು ಕಡೆ ವಾದವನ್ನು ಮಾಡ್ತಾ ಇದ್ದಾರೆ. ಯೋಜನೆ ಕಾರ್ಯಗತವಾಗುವುದಕ್ಕೆ ನನ್ನ ಕೊಡುಗೆಯನ್ನು ಬೇಕಾದಷ್ಟಿದೆ ಅಂಥೇಳಿ MB Patil ಒಂದು ಕಡೆ ಅವರು ಮಾತಾಡ್ತಾ ಇದ್ದಾರೆ. ಇನ್ನು ಭೂಸ್ವಾಧೀನ ಸಮಸ್ಯೆ ಬಂತಲ್ಲಪ್ಪ, ಭೂಮಿ ಲ್ಯಾಂಡ್ ಅಕ್ವಿಸಿಷನ್ ಅಂತ ಬಂದಾಗ ಎಷ್ಟೊಂದು ಜನ ಭೂಮಿ ಕೊಡ್ತಾ ಇರಲಿಲ್ಲ, ಕೆಲವರಿಗೆ ಪರಿಹಾರ ಹೋಗ್ತಾ ಇರಲಿಲ್ಲ. ಇಂಥ ಎಲ್ಲ ಸಮಸ್ಯೆಗಳನ್ನು ನಾನು ಸರಿಪಡಿಸಿದ್ದು ನಾನು ಅಂತ ಪರಮೇಶ್ವರ್ ಅವರು ಒಂದು ಕಡೆ ಹೇಳ್ತಾ ಇದ್ದಾರೆ. ಹೀಗಾಗಿ ಯೋಜನೆ ವಿಚಾರದಲ್ಲಿ ಹಾಗೇನೆ ಯಶಸ್ಸಿಗೆ ಹಲವಾರು ಅಪ್ಪಂದಿರು, ಗೆಲುವು ಸೋಲು ಅನಾಥ ಅಂತ. ಗೆಲುವಿಗೆ ಹಲವಾರು ಅಪ್ಪಂದಿರು, ಸೋಲಿದೆಯಲ್ಲ ಅದು ಅನಾಥ ಅಂತ. ಸೋತು ಬಿದ್ದಿದ್ದಿದ್ರೆ ಯಾರೂ ಕೇಳ್ತಾ ಇರಲಿಲ್ಲ ಇದನ್ನು. ಸೋಲು ಅನಾಥ ಅಲ್ವೇ, ಸೋಲು ತಬ್ಬಲಿ ಅಲ್ವೇ. ಯಶಸ್ಸಾದ ತಕ್ಷಣ ಅದಕ್ಕೆ ಹಲವಾರು ಅಪ್ಪಂದಿರು ಅಂತ. ಯಶಸ್ಸಿಗೆ ಹಲವಾರು ಅಪ್ಪಂದಿರು, ಸೋಲು ತಬ್ಬಲಿ ಅಂತ. ಆ ಥರ ಇದು ಗೆದ್ದು ಬಿಡ್ತು. ಈಗ ನಾಳೆ ಉದ್ಘಾಟನೆ ಆಗ್ತಾಯಿದೆ, ನಾನು ಮಾಡಿದೆ, ನಾನು ಮಾಡಿದೆ, ಅಯ್ಯೋ ನಾನು ಹೋರಾಟ ಮಾಡಿದ್ದೆ, ಅಯ್ಯೋ ನಾನು ಜಮೀನು ಬಿಡಿಸಿದ್ದೆ ಅವಾಗ, ಅಯ್ಯೋ ನಾನು ಒಪ್ಪಿಗೆ ಕೊಡಿಸಿದ್ದೆ ನಾನು, ಅಯ್ಯೋ ಈ ಒಂದು ವಿಚಾರದಲ್ಲಿ ಶುರು ಮಾಡಿದವನೇ ನಾನು, ಈ ಥರದ್ದೆಲ್ಲ ಇದೆ. ನೆನೆಗುದಿಗೆ ಬಿದ್ದಿದ್ದಂಥ ಕಾಮಗಾರಿಯನ್ನು, ನಿಂತೇ ಹೋಗಿದ್ದಂಥ ಕಾಮಗಾರಿಗಳನ್ನು ಮತ್ತೆ ಶುರು ಮಾಡಿದೋ ನಾನು ಅಂಥೇಳಿ DK Shivakumar ಒಂದು ಕಡೆ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಕ್ರೆಡಿಟ್ ವಿಚಾರದಲ್ಲಿ ಇದೀಗ ಸಾಕಷ್ಟು ವಾರ್ ಶುರುವಾಗ್ಬಿಟ್ಟಿದೆ.
ಎತ್ತಿನಹೊಳೆ ಯೋಜನೆಯಿಂದ ಸುಮಾರು 6-7 ಜಿಲ್ಲೆಗಳಿಗೆ ಕರ್ನಾಟಕದಲ್ಲಿ ಪ್ರಯೋಜನ ಆಗ್ತದೆ. ನಾನು ಮುಖ್ಯವಾಗಿ ಚಿಕ್ಕಬಳ್ಳಾಪುರದಲ್ಲಿ ಸಂಸತ್ ಸದಸ್ಯನಾಗಿ ಅಲ್ಲಿರುವಂಥ ಒಂದು ಕ್ಲಿಷ್ಟವಾದಂಥ ಆ ದೊಡ್ಡ ಸಮಸ್ಯೆ, ಕುಡಿಯುವ ನೀರಿನ ಸಮಸ್ಯೆಯನ್ನು ಕಂಡು ಅಲ್ಲಿರತಕ್ಕ ಜನರು ರೋಗ ರುಜಿನಗಳಿಂದ ಅವರು ಅಂಧರಾಗುವುದು, ಅಂಗವಿಕಲರಾಗುವುದನ್ನು ನಾನು ಕಣ್ಣಾರೆ ಕಂಡ ಕಾರಣ ಇದಕ್ಕೆ ಏನಾದರೂ ಒಂದು ಪರಿಹಾರ ಕಂಡುಹುಡುಕಬೇಕೆಂಬ ಒಂದು ನಿರ್ಧಾರ ಮಾಡಿ ಈ ಯೋಜನೆಯ ಸಾಧಕ ಬಾಧಕಗಳನ್ನು ವಿಚಾರಿಸಿ ಸಮಸ್ಯೆಗಳನ್ನು ಬಗೆಹರಿಸಿ ಕೇಂದ್ರದಲ್ಲಿ ಕೂಡ ಇದಕ್ಕೆ.